ನನ್ನ ಹೆಸರು Saral. ನನಗೊಬ್ಬ ಮಗ, ಒಬ್ಬ ಮಗಳಿದ್ದಾಳೆ. ನಮ್ಮ ಯಜಮಾನರು ಹೂವು ವ್ಯಾಪಾರ ಮಾಡ್ತಾರೆ. ನಾವು ಚೆನ್ನೈಲಿದ್ದೀವಿ. ಎರಡು ತಿಂಗಳ ಹಿಂದೆ ನನಗೆ ನಮ್ಮ ಮನೇಲಿರೋ ಸೋಫಾಗೆ ಕಾಲು ಗುದ್ಕೊಂಡು ಕಾಲು ಹೆಬ್ಬೆರಳು ಪಕ್ಕದ ಬೆರಳಿಂದ ಮೂಳೆ ಮುರಿದೋಯ್ತು. ಆ ಥರ ಮುರ್ಕೊಂಡ್ಮೇಲೆ ನಾನು ಸರಿ ಡಾಕ್ಟರ್ ಹತ್ರ ಹೋದರೆ ಅವರು ನಾಲ್ಕು ಕಟ್ಟು ಹಾಕಬೇಕು ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಎರಡು ತಿಂಗಳಿಂದ ನಾಲ್ಕು ಕಟ್ಟು ಹಾಕಿಸ್ಕೊಂಡೆ. ನಾಲ್ಕು ಕಟ್ಟು ಹಾಕಿಸ್ಕೊಂಡು ನನಗೆ ಎದ್ದು ಕೂರಕ್ಕಾಗಲ್ಲ, ಕಾಲು ನೀಡ್ಕೊಂಡಿದ್ರೆ ಸ್ವಲ್ಪನೂ ಮಡ್ಚೋಕ್ಕಾಗಲ್ಲ, ಮೆಟ್ಲು ಹತ್ತಿ ಇಳಿಯೋಕ್ಕಾಗಲ್ಲ, ಯಾವುದೇ ಕೆಲಸ ಮಾಡೋಕ್ಕೂ ಆಗಲ್ಲ. ಏನು ಮಾಡೋಕ್ಕಾಗ್ದಲ್ಲೇ ನಾನು ಎರಡು ತಿಂಗಳಿಂದ ಅಷ್ಟೊಂದು ವೇದನೆ ಅನುಭವಿಸ್ದೆ. ನೈಟೆಲ್ಲ ಚುಚ್ಚೋ ಥರ ಅನಿಸುತ್ತೆ, ಆ ಕಾಲು ಜುಮು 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 ಅಂತ ಅನ್ನೋದು. ಏನು ಈ ಥರ ಇದೆ ಅಂತ ಅನ್ಕೋತಿದ್ದೆ. ಎಲ್ಲರೂ ಮಲ್ಕೊಳ್ಳೋರು, ನನಗೆ ಮಲ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಸ್ನಾನ ಮಾಡೋಕ್ಕೂ ಆಗಲ್ಲ, ಕವರ್ ಕಟ್ಕೊಂಡೇ ಸ್ನಾನ ಮಾಡ್ಬೇಕಂತ ಅನ್ನೋರು. ನಾನು ಅಷ್ಟು ವೇದನೆ ಪಟ್ಟೆ. ಈ ಕಾಲು ನೋವಿಂದ ಎರಡು ತಿಂಗಳು ನಾನು ಯಾವತ್ತೂ ಅನುಭವಿಸದೇ ಇರುವಂಥ ವೇದನೆಗಳನ್ನು ಅನುಭವಿಸ್ದೆ. ನನಗೋಸ್ಕರ ಕೆಲಸ ಮಾಡೋದಕ್ಕೆ ಯಾರಾದರೂ ಬೇಕು. ಇದಾದ್ಮೇಲೆ ಏನು ಮಾಡಿದೆ, ಕಟ್ಟು ಬಿಚ್ಚಿದ ಮೇಲೆ ಕಟ್ಟು ಬಿಚ್ಚಿ ಹತ್ತು ದಿನ ಆಯಿತು ಅಂತ ಬಟ್ಟೆ ನೆನೆ ಹಾಕ್ಬಿಟ್ಟು ಒಗೆದೆ. ಒಗೆದ್ಬಿಟ್ಟು ಹೊರಗಡೆ ಬಂದು ನೋಡ್ತೀನಿ, ಆ ಬೆರಳಲ್ಲಿ ಮಾಂಸನೇ ಇಲ್ಲ. ಆ ಬೆರಳು ಹುಣ್ಣಾಗ್ಬಿಡ್ತು, ಕೊಳ್ತಂಗಾಗ್ಬಿಡ್ತು. ನನಗೆ ತುಂಬಾ ಭಯ ಆಯಿತು. ನಾನು ಮಾತ್ರೆ ಔಷಧಿ ಎಲ್ಲ ಎಷ್ಟೊಂದು ತಿಂದೆ, ಅಷ್ಟೆಲ್ಲ ತಿಂದು ಎಷ್ಟೆಲ್ಲ ದುಡ್ಡು ಖರ್ಚಾಯಿತು, ಆದರೆ ಏನೂ ಮೇಲಾಗಲಿಲ್ಲ. ಆ ಹುಣ್ಣಾಗಲಿ ಆ ಹಳ್ಳ ಆಗಲಿ ಯಾವುದೂ ಸರಿಯಾಗಲಿಲ್ಲ. ಯಾವುದೇ ಒಂದು ಬದಲಾವಣೆನೂ ಇಲ್ಲ. ಇಷ್ಟೊಂದು ಹಣ ಖರ್ಚು ಮಾಡಿನೂ ನಂಗೆ ತುಂಬಾ ನೋವಾಗ್ಬಿಡ್ತು. ಈ ಥರ ಇರಬೇಕಾದ್ರೆ ನವಂಬರ್ ತಿಂಗಳು ಮೊದಲನೇ ವಾರದಲ್ಲಿ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ನೋಡಿದ್ವಿ. ಆ ಕಾರ್ಯಕ್ರಮದಲ್ಲಿ ಮೋಹನಯ್ಯ ಅವರು ಪ್ರಾರ್ಥನೆ ಮಾಡಿದ್ರು. ಆವಾಗ ಏನು ಹೇಳಿದರು ಅಂದರೆ, ನಿಮಗೆ ಯಾರಿಗೆಲ್ಲ ಎಲ್ಲೆಲ್ಲಿ ನೋವಿದೆಯೋ ವೇದನೆ ಇದೆಯೋ ಆ ಜಾಗದಲ್ಲಿ ಕೈ ಇಟ್ಕೊಳ್ಳಿ, ದೇವ್ರು ನಿಮಗೆ ಅದ್ಭುತ ಮಾಡ್ತಾರೆ ಅಂತ ಹೇಳಿದ್ರು.
ವ್ಯಾಧಿಯಲ್ಲಿ ಇದ್ದರೆ ವ್ಯಾಧಿಯುಳ್ಳಂಥ ಸ್ಥಳದಲ್ಲಿ ಕೈ ಇಟ್ಟುಕೊಳ್ಳಿ. ಎಲ್ಲಿ ನೋವು, ವೇದನೆ, ಗೆಡ್ಡೆಗಳು ಇದೆಯೋ ಆ ಸ್ಥಳದಲ್ಲಿ ಕೈ ಇಟ್ಟುಕೊಳ್ಳಿರಿ. ಕಣ್ಣಿನಲ್ಲಿ ಸಮಸ್ಯೆ ಅಂದರೆ ಕಣ್ಣಿನಲ್ಲಿ ಕೈ ಇಟ್ಟುಕೊಳ್ಳಿರಿ. ಕಿವಿಯಲ್ಲಿ ಸಮಸ್ಯೆ ಅಂದರೆ ಕಿವಿಯಲ್ಲಿ ಬೆರಳನ್ನು ಇಟ್ಟುಕೊಳ್ಳಿರಿ. ಯಾವ ಸ್ಥಳದಲ್ಲಿ ನೋವು, ವೇದನೆ, ಗೆಡ್ಡೆಗಳು ಇವೆಯೋ ಅಲ್ಲಿ ಕೈ ಇಟ್ಟುಕೊಳ್ಳಿರಿ. ಪ್ರಾರ್ಥಿಸುವಾಗ ಯೇಸುವಿನ ನಾಮವನ್ನು ಹೇಳಬೇಕು. ಯೇಸುವಿನ ನಾಮದಲ್ಲಿ ಸೌಖ್ಯ ಉಂಟಾಗಲಿ, ಅಥವಾ ಯೇಸುವೆ ಗುಣ ಮಾಡು, ಯೇಸುವೆ ಮುಟ್ಟು. ಆ ಹೆಸರಿನಲ್ಲೇ ಶಕ್ತಿ ಇದೆ. ಯೇಸುವಿನ ಹೆಸರನ್ನು ಹೇಳುವಾಗ ಅದ್ಭುತ ನಡೆಯುತ್ತದೆ. ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿ ನಿಮಗೆ ಅದ್ಭುತ ಮಾಡುವರು. ಈಗ ನೀವು ಪ್ರಾರ್ಥನೆ ಮಾಡಬೇಕೆಂದು ಆತನು ಎದುರು ನೋಡುತ್ತಾನೆ.
ನಾನು ಹೇಳಿದೆ, ಏಸಪ್ಪ ನನಗೂ ಈ ಥರ ಈ ಕಾಲು ನೋವಿಗೆ ಅಂತ ನಾನು ಎಷ್ಟೋ ಖರ್ಚು ಮಾಡಿದೆ, ಎರಡು ತಿಂಗಳಿಂದ ನೋವು ಅನುಭವಿಸ್ತಾ ಇದ್ದೀನಿ, ಕಾಲನ್ನ ಮಡ್ಚೋಕ್ಕಾಗಲ್ಲ, ನನಗೂ ಕೂಡ ಅದ್ಭುತ ಮಾಡ್ಬೇಕೇಸಪ್ಪ, ಆ ಹುಣ್ಣು ಮೇಲೆ ನಾನು ಕೈ ಇಟ್ಕೊಳ್ತೀನಿ ಅಂತ ಹೇಳಿ ಅಯ್ಯ ಅಲ್ಲಿ ಪ್ರಾರ್ಥನೆ ಮಾಡ್ತಿರ್ಬೇಕಾದ್ರೆ ಏಸಪ್ಪ ನನಗೂ ಗುಣ ಮಾಡಿ ಅಂತ ನನ್ನ ಕೈನ ಆ ಹುಣ್ಣು ಮೇಲೆ ಇಟ್ಕೊಂಡೆ. ಭಾರದಿಂದ ಪ್ರಾರ್ಥನೆ ಮಾಡಿ ಮಲ್ಕೊಂಬಿಟ್ಟೆ. ಮಲ್ಕೊಂಬಿಟ್ಟು ಎದ್ದು ಬೆಳಗ್ಗೆ ಬೆರಳು ನೋಡ್ತೀನಿ, ಆ ಬೆರಳಲ್ಲಿ ಹುಣ್ಣಿಲ್ಲ, ಆ ಗುಂಡಿ ಇಲ್ಲ, ಆ ಗುರುತಿಲ್ಲ, ಯಾವುದೂ ಇಲ್ಲ. ಅಲ್ಲಿ ಇದ್ದಿದ್ದು ಗುರುತೇ ಕಾಣ್ತಿಲ್ಲ. ಅದಾದ್ಮೇಲೆ ಆ ಕಾಲಲ್ಲಿ ಹುಣ್ಣಾಗಿದ್ದ ಗುರುತು ಅನ್ನೋದೇ ಇಲ್ಲ. ಏನಾಯ್ತು ಅಂತಲೇ ಗೊತ್ತಿಲ್ಲ. ನಮ್ಮನೆಯವ್ರು ಕೇಳ್ತಾರೆ, ಏನ್ ಮಾಡಿದೆ ಏನಾಯ್ತು ಅಂತೆಲ್ಲ. ಏನೂ ಇಲ್ಲ, ಅಯ್ಯ ಪ್ರಾರ್ಥನೆ ಮಾಡಿದ್ರು. ಪ್ರಾರ್ಥನೆ ಮಾಡಿಬಿಟ್ಟು ರಾತ್ರಿ ಮಲ್ಕೊಂಡಿದ್ರೆ ಇಷ್ಟು ಆಶ್ಚರ್ಯನಾ, ಇಷ್ಟು ದೊಡ್ಡ ದೇವರು, ಅಯ್ಯೋ ನನ್ನ ಕಾಲಲ್ಲಿ ಆ ಹುಣ್ಣಿಲ್ಲ, ಗುಂಡಿ ಇಲ್ಲ, ಆ ಕಾಲಲ್ಲಿ ಯಾವುದೇ ಗುರುತೂ ಇಲ್ಲ. ಮಾರನೇ ದಿನ ಬೆಳಿಗ್ಗೆ ನನ್ನ ಕಾಲು ಹೊಸ ಕಾಲ್ ಥರ ಆಗ್ಬಿಡ್ತು. ಕಾಲು ನೋಡಿ ಎಲ್ಲರೂ ಆಶ್ಚರ್ಯಪಟ್ರು, ಇದು ಹೇಗೆ ನಡೀತು ನಿನಗೆ, ನೀನೇನು ಮಾಡಿದೆ, ಒಂದು ನೈಟಲ್ಲಿ ಹೆಂಗಾಗ್ಬಿಡ್ತು, ಒಂದು ನೈಟಲ್ಲಿ ನೀನೇನು ಮಾಡಿದೆ? ನಾನು ಅದು ಇದು ಏನು ಮಾಡೋಕ್ಕೋಗಿಲ್ಲ, ಅಯ್ಯ ಪ್ರಾರ್ಥನೆ ಮಾಡಿದ್ರು, ನಾನು ಪ್ರಾರ್ಥನೆ ಮಾಡಿದೆ. ಬೆಳಗ್ಗೆ ಎದ್ದು ನೋಡಿದ್ರೆ ನನ್ನ ಕಾಲು ಹೊಸ ಕಾಲಾಗಿತ್ತು.
ಮುಂಚೆ ನೋಡಿದ್ರೆ ಮಾಂಸ ಎಲ್ಲ ಏನು ಇಲ್ದಂಗೆ ಪೂರ್ತಿ ಹೋಗಿ ಲೈಟಾಗಿ ಆ ಮೂಳೆ ಎಲ್ಲ ಕಾಣುವಷ್ಟು ಮಟ್ಟಿಗಿತ್ತು. ಇವಾಗ ನೋಡಿದ್ರೆ ಅವ್ರಿಗೆ ಚೆನ್ನಾಗಿದೆ ಸರ್. ಅದೆಲ್ಲ ಸರಿ ಹೋಗ್ಬಿಟ್ಟು ಏಟಾಗಿದ್ದು ಗುರ್ತೇ ಇಲ್ದಂಗೆ ಚೆನ್ನಾಗಾಗ್ಬಿಟ್ಟಿದೆ.
ಸರ್, ಅವರಿಗೆ ಬೆರಳನೇ ತುಂಬ ಇದಾಗಿ ಆ ಮೂಳೆನೇ ಹೊರಗಡೆ ಕಾಣೋ ಥರ ಇತ್ತು ಸರ್. ಅವರು ಪ್ರಾರ್ಥನೆ ಎಲ್ಲ ಮಾಡಿ ನ ಮಾರನೇ ದಿನ ನೋಡಿದ್ಮೇಲೆ ಕಾಲು ಫುಲ್ಲು ನಾರ್ಮಲ್ ಆಗಿಬಿಟ್ಟಿದೆ.
ಬೆಳ್ಳು ಹುಣ್ಣಾಗಿತ್ತು ಸರ್, ತುಂಬ ಆಳವಾಗಿತ್ತು. ನೋಡ್ಬಿಟ್ಟು ನಾನೇ ಭಯಪಟ್ಟು ಹೋದೆ. ಪ್ರಾರ್ಥನೆ ಮಾಡಿದ್ಮೇಲೆ ಇವಾಗ ಚೆನ್ನಾಗಾಗಿದೆ. ನೋಡೋಕ್ಕೆ ಹಳೆ ಬೆಳ್ ಥರನೇ ಇದೆ.
ಎಲ್ಲ ಕೆಲಸನೂ ಮಾಡ್ತೀನಿ, ಮೆಟ್ಲು ಹತ್ತುತ್ತೀನಿ, ಇಳಿತೀನಿ, ಹೋಗ್ತೀನಿ, ಬರ್ತೀನಿ, ತೊಳೆಯೋದು ಬಳೆಯೋದು ಎಲ್ಲ ಮಾಡ್ತೀನಿ. ಯಾವುದೇ ಪ್ರಾಬ್ಲಮ್ ಇಲ್ಲ. ನನ್ನ ಕಾಲು ಇವಾಗ ಚೆನ್ನಾಗಿದೆ. ನನಗಿಷ್ಟು ದೊಡ್ಡ ಅದ್ಭುತ ಮಾಡಿದಂಥ ಯೇಸಪ್ಪನಿಗೆ ಕೋಟ್ಯಾನುಕೋಟಿ ಸ್ತೋತ್ರ.